ಸತ್ಯಾತ್ಮತೀರ್ಥ ಗುರುಭ್ಯೋ ನಮಃ. ಸುಬುಧೇಂದ್ರ ತೀರ್ಥ ಗುರುಭ್ಯೋ ನಮಃ. ಈ ಅದ್ಭುತವಾದಂತಹ ಸನ್ನಿವೇಶವನ್ನ ಇದೇ ಸನ್ನಿಧಾನದೊಳಗೆ ಕುತ್ಕೊಂಡು ಎರಡು ತಿಂಗಳ ಕೆಳಗೆ, ಎರಡು ಮೂರು ತಿಂಗಳ ಕೆಳಗ ನಾನನ್ನು ವಿಡಿಯೋ ಮುಖಾಂತರವಾಗಿ ಮಹಾಸ್ವಾಮಿಗಳಲ್ಲಿ ಕೈ ಮುಗಿದು ಅವರ ಕಾಲುಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಕೇಳ್ಕೊಂಡಿದ್ವಿ. ಏನು ಅಂತಂದ್ರ, ನಮಗ ರಾಯರ ಮಠ ವರ್ಸಸ್ ಉತ್ತರಾದಿ ಮಠ ಬೇಡ, ಅಥವಾ ಉತ್ತರಾದಿ ಮಠ ವರ್ಸಸ್ ರಾಯರ ಮಠ ನಮಗೆ ಬೇಡ ಅಂತ ಹೇಳಿ ನಾನು ಕೇಳ್ಕೊಂಡಿದ್ದೆ. ನನ್ನ ಜೊತೆಗೆ ಹಲವಾರು ಜನ ಈ ಒಂದು ಪ್ರಾರ್ಥನೆಯನ್ನ ಸ್ವಾಮಿಗಳ ಮುಂದೆ ಇಟ್ಟಿದ್ರು. ಸ್ವಾಮಿಗಳಿಗೂ ಕೂಡ ಮನಸ್ಸಿನೊಳಗೆ ಇಬ್ಬರೂ ಮಹಾಸ್ವಾಮಿಗಳಿಗೆ ಯಾವತ್ತಿನ ಅನಾದಿ ಕಾಲದ ಋಣಾನುಬಂಧ ಅಂತನ್ನುವಂತೆ ಬಹಳ ಹಿಂದಿನಿಂದಲೂ ಕೂಡ ಅವ್ರ ಮನಸ್ಸೊಳಗಿದ್ದಿದ್ದದೆ ಎರಡೂ ಮಠಗಳು ಕೂಡ ಒಂದಾಗಬೇಕು ಅಂತನ್ನುವಂಥದ್ದು. ಅಂತಹ ಒಂದು ಸುಂದರವಾದಂತಹ ಸನ್ನಿವೇಶಕ್ಕ ನಾವು ಸಾಕ್ಷಿ ಆಗಿದ್ದು ಬಹಳ ಬಹಳ ಮನಸ್ಸಿಗೆ ಸಂತೋಷ ತಂದಿದೆ. ಬಹಳಷ್ಟು ಜನ ನಾನು ವಿಡಿಯೋ ಮಾಡಿ ಹಾಕಿದ ತಕ್ಷಣ ಏನಂದಿದ್ರು ಅಂತಂದ್ರೆ, ನೀ ಸ್ವಾಮಿಗಳು ವಿಡಿಯೋ ನೋಡುದಿಲ್ಲ, ಏನಿಲ್ಲ, ಈ ಪ್ರಸಂಗ ನಡೆಯುವುದೇ ಇಲ್ಲ, ನಿಮಗ್ಯಾರ ಭಕ್ತರು ಹೇಳಿದ್ರು, ಹಂಗ ಹಿಂಗ ಅಂತ ಹೇಳಿ ಬಹಳ ಮಾತಾಡಿದ್ರು. ಆದ್ರೆ ಬಹುಶಃ ಇವತ್ತು ಮಾತಾಡಿದಂತ ಪ್ರತಿಯೊಬ್ಬರ ಬಾಯಿಗೂ ಕೂಡ ಇವತ್ತಿನ ದಿವಸ ಬೀಗ ಬಿದ್ದಿದೆ. ಇದೇ ಸೋಷಿಯಲ್ ಮೀಡಿಯಾದೊಳಗೇನೆ ಇವತ್ತಿನ ದಿವಸ ಇಬ್ಬರೂ ಮಹಾಸ್ವಾಮಿಗಳಿಗೂ ಕೂಡ ಅನಂತ ಶಿರಸಾಷ್ಟಾಂಗ ಪುರಸ್ಸರವಾಗಿ ಎಲ್ಲ ಭಕ್ತರ ಪರವಾಗಿ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೇನೆ. ಹಿಂದೆಂದಿಗೂ ಕೇಳರಿಯದಂತಹ ಒಂದು ಘಟನಾವಳಿಗಳಿಗೆ ನಾವು ಸಾಕ್ಷಿ ಆಗ್ಲಿಗತ್ತೇವೆ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆಯನ್ನ ಒಂದು ಕಡೆಗೆ ನೋಡಿದರೆ, ಈ ಕಡೆಗೆ ಆಚಾರ್ಯ ಮಧ್ವರ ಪರಂಪೀಠಗಳಾಗಿರ್ತಕ್ಕಂತಹ ಉತ್ತರಾದಿ ಮಠ ಮತ್ತು ರಾಯರ ಮಠ ಒಂದಾಗಿರುವಂತಹ ಈ ಒಂದು ಸನ್ನಿವೇಶ ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲೋದಿಲ್ಲ. ಅಷ್ಟು ಮನಸ್ಸಿನ ಕಣ್ಣುಗಳಿಂದ ನೋಡ್ಬೇಕು, ಅಷ್ಟು ಆನಂದ ಭರಿತವಾಗಿರ್ತಕ್ಕಂತಹ ಸುಲಕ್ಷಣದಿಂದ ಕೂಡಿದಂತಹ ಈ ಒಂದು ಸನ್ನಿವೇಶ. ಸೊ ಇಂಥದ್ದೆಲ್ಲವನ್ನ ನೋಡಿದಾಗ ಮನಸ್ಸಿಗೆ ಅನಿಸೋದಿಷ್ಟೇ, ಅದೇನು ಅಂತಂತಂದ್ರೆ, ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಆಚಾರ್ಯ ಮಧ್ವರ ಸಂತತಿಯ ಪದ್ಧತಿ ಏನಿದೆ ಆ ಪದ್ಧತಿಯನ್ನ ಬಿಡಬಾರದು, ಬಿಟ್ಟು ಕೆಡಬಾರದು. ಇನ್ನ ಹೆಚ್ಚಿನ ಜನರನ್ನ ನಾವು ಈ ಕಡೆ ಕರ್ಕೊಂಡು ಬರಬೇಕು. ಯಾರು ಆ ಕಡೆ ಪಾಶ್ಚಾತ್ಯ ಕಡೆ ಹೋಗಿದ್ದಾರೆ ಅವರನ್ನೆಲ್ಲ ಮತ್ತೆ ಪುನಃ ಮಧ್ವ ಮತದ ಸಿದ್ಧಾಂತದ ಕಡೆಗೆ ತೆಗೆದುಕೊಂಡು ಬರಬೇಕು. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಕೆಲಸ ಕಾರ್ಯಗಳು ಎರಡೂ ಕೂಡ ಇವತ್ತಿನ ದಿವಸ ಈ ಒಂದು ಸಂತೋಷದ ವಾತಾವರಣದಲ್ಲಾಗಿದೆ. ನಾನು ಬಹುತೇಕ ನಮ್ಮ ಪರಿವಾರ ಲಕ್ಷ್ಮೀ ನರಸಿಂಹ ದೇವರಿಗೆ, ಮುಖ್ಯಪ್ರಾಣ ದೇವರಿಗೆ, ಸುಬ್ರಹ್ಮಣ್ಯ ದೇವರಿಗೆ ಹಾಗೂ ಶನಿದೇವರ ಈ ಒಂದು ಸನ್ನಿಧಾನದಲ್ಲಿ ಕುಳಿತುಕೊಂಡು ಪ್ರಾರ್ಥಿಸಿದಂತಹ ಮತ್ತು ಅನೇಕ ಸನ್ನಿಧಾನಗಳಲ್ಲಿ ಭಕ್ತರು ತಮ್ಮ ತಮ್ಮ ಪ್ರಾರ್ಥನೆಯಲ್ಲಿ ಇದನ್ನೂ ಒಂದು ಸೇರ್ಕೊಂಡಿದ್ದೇನೋ ಏನು, ರಾಯರ ಮಠ ಮತ್ತು ಉತ್ತರಾದಿ ಮಠ ಎರಡು ಒಂದಾಗ್ಲಿ ಅಂತನ್ನುವಂತಹ ದೊಡ್ಡ ಪ್ರಾರ್ಥನೆಯನ್ನ ಎಲ್ಲರೂ ಕೂಡ ಒಕ್ಕರಳಿನಿಂದ ಎಲ್ಲ ಭಕ್ತರು ಮನಸ್ಸಿನಿಂದ ಮಾಡಿದ್ರು. ಅದರೆಲ್ಲದರ ಒಂದು ಸಾರ್ಥಕತೆಯ ಫಲಿತಾಂಶವಾಗಿ ಇಬ್ಬರೂ ಮಹಾಸ್ವಾಮಿಗಳು ಕೂಡ ಚೆನ್ನೈ ಮಹಾನಗರದೊಳಗ ಆ ಆಲಿಂಗನವನ್ನ ಮಾಡಿಕೊಳ್ಳುವಂತಹ ಒಂದು ಆ ಏನು ಸನ್ನಿವೇಶ ಇದೆ, ಆ ಸನ್ನಿವೇಶವನ್ನು ನೋಡ್ಬಿಟ್ರೆ ನ ಭೂತೋ ನ ಭವಿಷ್ಯತಿ ಅಂತನ್ನುವಂತಹ ಒಂದು ಒಳ್ಳೆಯ ಸುಸಂದರ್ಭ. ಸೊ ಇಂತಹ ಎಲ್ಲ ಸುಸಂದರ್ಭಗಳನ್ನ ನೋಡುವಂತಹ ಸೌಭಾಗ್ಯ ನಮ್ಮದಾಯ್ತು. ಇಂತಹ ಪರಮ ಕೃಪೆಯನ್ನ ಮಾಡಿದಂತಹ ಇಬ್ಬರೂ ಮಹಾಸ್ವಾಮಿಗಳಿಗೆ ಅನಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಎಲ್ಲ ಭಕ್ತರ ಪರವಾಗಿ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ, ಹರಿಸರ್ವೋತ್ತಮ ವಾಯು ಜೀವೋತ್ತಮ ಉತ್ತರಾದಿ ಮಠಕ್ಕೆ ಜಯವಾಗಲಿ, ರಾಘವೇಂದ್ರ ಸ್ವಾಮಿಗಳವರ ಮಠಕ್ಕೆ ಜಯವಾಗಲಿ. ಓಂ ಶಾಂತಿ.